Madhu Madesh YouTube channel ಸ್ವಾಗತ. ನಮಸ್ಕಾರ ಸ್ನೇಹಿತರೆ, ನನ್ನ ವೀಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ ಸ್ನೇಹಿತರೆ. ಇದು ಯಾವುದೂ ನೀವು ಮಾಡಲ್ಲ, ಬೇಜಾರಿಲ್ಲ, ಆದರೂ ನನ್ನ ಕೆಲಸ ನಾನು ಮಾಡ್ತೀನಿ. ಮತ್ತು ಇವತ್ತಿನ ವಿಷಯ ಏನಂತ ಸ್ನೇಹಿತರೆ, ಈ ವಿಡಿಯೋನ ನಾನು ಕರ್ನಾಟಕದ ಮಾದರಿ ರೈತ ಮಹಿಳೆ ಕವಿತಾ ಮಿಶ್ರರವರಿಗೆ ಡೆಡಿಕೇಟ್ ಮಾಡ್ತೀನಿ. ಮತ್ತು ಯೂಟ್ಯೂಬ್ ಮುಂದೆ ಮನವಿ ಮಾಡ್ತೀನಿ ಸ್ನೇಹಿತರೆ, ಈ ವಿಡಿಯೋನ ಕವಿತಾ ಮಿಶ್ರರವರು ನೋಡಲಿ, ಒಂದು ಸ್ವಲ್ಪ ನಮಗೂ ಪ್ರೋತ್ಸಾಹ ಕೊಡಲಿ, ನನ್ನೊಂದು ಕೆಲವೊಂದು ವೀಡಿಯೋಗಳನ್ನ ಅವರು ಫಾಲೋ ಮಾಡಲಿ, ಸಾಧ್ಯವಾದರೆ ಅವರ ಕೃಷಿ ಅನುಭವನ ಕಮೆಂಟ್ ಮೂಲಕ ಹಂಚ್ಕೊಳ್ಳಿ ಅಂತ ಹೇಳ್ತಾ ನಾನು ಯೂಟ್ಯೂಬ್ಗೆ ಮತ್ತೊಮ್ಮೆ ಮನವಿ ಮಾಡ್ತೀನಿ. ಈ ವಿಡಿಯೋನ ಕವಿತಾ ಮಿಶ್ರಾ ಅವರಿಗೆ ರೀಚ್ ಆಗುವಂಗೆ ಸೆಂಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಯಾಕಂದರೆ ಯಾಕೆ ನಾನು ವಿಡಿಯೋನ ಡೆಡಿಕೇಟ್ ಮಾಡ್ತಾಯಿದ್ದೀನಿ ಅಂದರೆ, ಒಂದು ಕೃಷಿಕನಾಗಿ ಒಬ್ಬ ಕೃಷಿ ಮಾದರಿ ಕೃಷಿಯಾಗಿರೋರು ಬೆನ್ನೆಲುಬಾಗಿ ಒಂದಷ್ಟು ಪ್ರೋತ್ಸಾಹ ನೀಡಿದರೆ ನಮ್ಮ ರೈತ ಯುವಕ ಬೆಳೆಯೋಕ್ಕೆ ಒಂದು ಅವಕಾಶ ಇರುತ್ತೆ ಸ್ನೇಹಿತರೆ. ಕೃಷಿ ಬಹಳ ಶೋಚನೀಯ ಸ್ಥಿತಿ ಹೋಗ್ತಾ ಇದೆ ದಿನೇ ದಿನೇ. ನಮ್ಮಂಥ ಯುವಕರುಗಳು ಯಾರೂ ಮುಂದೆ ಬರ್ತಾಯಿಲ್ಲ. ನಾನು ಪದವೀಧರನಾಗಿದ್ದು ಸಹ ನಾನು ಕೃಷಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನಾನು ಪದವೀಧರ, ಈ ಭಗವಂತನಲ್ಲಿ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಪದವೀಧರನಾಗಿದ್ದು ಕೃಷಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನನ್ನ ಕೃಷಿಯೇ ನನ್ನ ದೈವ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ನಾನು ಯಾವುದೋ ಲೈಕ್ಸು ಮತ್ತು ಕಮೆಂಟ್ಸ್ಗೋಸ್ಕರ ನಾನು ಈ ವಿಡಿಯೋ ಮಾಡಿಲ್ಲ. ಯಾಕಂದರೆ ಕೃಷಿಕ ಅದು ಅಷ್ಟಾಗಿ ಲೈಕ್ಸು ಕಮೆಂಟ್ಸು ಕೃಷಿಗೆ ಬರೋದಿಲ್ಲ. ಸಾಧ್ಯವಾದಷ್ಟು ನೋಡಿ, ನನ್ನ ಚಾನಲ್ ನೋಡಿ, ಶೇಕಡ ಎಂಬತ್ತರಷ್ಟು ಭಾಗ ಕೃಷಿ ವಿಡಿಯೋಗಳೇ ಅಪ್ಲೋಡ್ ಆಗಿದೆ ಸ್ನೇಹಿತರೆ. ಕೃಷಿ ಅಂದರೆ ಅಷ್ಟೊಂದು ಕೇವಲನ ಈ ಸಮಾಜದಲ್ಲಿ? ನೋಡಿ ಸ್ನೇಹಿತರೆ, ಟೆಕ್ ಚಾನಲ್ ಅಂತ ಬರುತ್ತೆ ಕನ್ನಡದಲ್ಲಿ, ಕರ್ನಾಟಕ ಟೆಕ್ ಎಡಿಟ್ ಅಂತ ಯಾವುದೋ ಚಾನಲ್ ಆ ಹುಡುಗ ಹುಡುಗ ಮಾಡ್ತಾನೆ. ಆ ಹುಡುಗನಿಗೆ ಸರಿಯಾಗಿ ಮೊಬೈಲ್ ಆಪ್ರೇಟ್ ಮಾಡೋಕ್ಕೆ ಬರೋಲ್ಲ. ಹೆಚ್ಚು ಕಡಿಮೆ ಎಂಬತ್ತರಿಂದ ಒಂದು ಲಕ್ಷ ಹತ್ತತ್ರ ಸಬ್ಸ್ಕ್ರೈಬರ್ ಅವ್ರೆ. ಏನು ಸ್ನೇಹಿತರೆ, ಆ ಹುಡುಗನಿಗೆ ಎ ಟಿ ಎಮಲ್ಲಿ ಜನ್ ಪಿನ್ ಜನ್ರೇಟ್ ಮಾಡೋಕ್ಕೆ ಬರೋಲ್ಲ. ನಾನು ಚಾಲೆಂಜ್ ಮಾಡಿ ತೋರಿಸ್ತೀನಿ, ಆ ಹುಡುಗನಿಗೆ ಮೊಬೈಲ್ ಆಪ್ರೇಟು ಅಂದರೆ ಮೊಬೈಲ್ ಸಿ ಇ ಒ ಅಂದರೆ ಮೊಬೈಲ್ ಕಂಪ್ನಿಗಳಿಗೆ ಆಪ್ರೇಟ್ ಮಾಡಿದ್ರು ಸಿಸ್ಟಮ್ಯಾಟಿಕ್ ಎಲ್ಲ ಹೇಳ್ತಾನೆ ಸ್ನೇಹಿತರೆ. ಅದೇನು ಫೇಕೋ ಏನೋ, ಅವನು ಸರಿಯಾಗಿ ಮೊಬೈಲ್ ಆಪ್ರೇಟ್ ಮಾಡೋಕ್ಕೆ ಬರೋಲ್ಲ, ಆದರೂ ಅವನಿಗೆ ಎಂಬತ್ತು ಸಾವಿರ ಒಂದು ಲಕ್ಷ. ನಾವು ರಿಯಲಿಸ್ಟಿಕ್ಕಾಗಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ, ನಾನು ಯಾವುದೇ ಎಡಿಟ್ ಮಾಡಿಲ್ಲ. ಮತ್ತೊಮ್ಮೆ ನಾನು ಕವಿತಾ ಮಿಶ್ರರವನ್ನು, ನನ್ನ ತಾಯಿ ಸ್ವರೂಪರಾದ ಕವಿತಾ ಮಿಶ್ರನವರಿಗೆ ವಿಡಿಯೋ ರೀಚ್ ಮಾಡಿ ಅಂತ ಯೂಟ್ಯೂಬ್ನಲ್ಲಿ ಮನವಿ ಮಾಡ್ತಾ, ವಿಡಿಯೋ ಲೆಂತಿ ಆದರೆ ಜನ ನೋಡಲ್ಲ. ಈಗೆಲ್ಲ ಲೀಸ್ಟು ಟೈಮ್ ವೆರಿ ವ್ಯಾಲ್ಯೂಯಬಲ್ ಸ್ನೇಹಿತರೆ. ಶಾರ್ಟ್ ಮೂವೀಸು ಈಗ ಗಂಟೆಗಳಲ್ಲಿ ಯಾರೂ ವೀಡಿಯೋ ನೋಡಲ್ಲ, ನಿಮಿಷಗಳಲ್ಲೂ ಸಹ ಇಲ್ಲ, ಸೆಕೆಂಡ್ಗಳಲ್ಲಿ ವೀಡಿಯೋ ನೋಡ್ತಾರೆ. ಸಾಧ್ಯವಾದಷ್ಟು ವೀಡಿಯೋ ಲೆಂತಿ ಆಗುತ್ತೆ. ಪಾರ್ಟ್ ಟು ವೀಡಿಯೋ ಮಾಡ್ತೀನಿ ಸ್ನೇಹಿತರೆ. ಹೀಗೆ ನನ್ನ ಪ್ರೋತ್ಸಾಹ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching.